मैं Shobha Karandlaje ईश्वर की शपथ लेती हूँ कि।
ಎಲ್ರಿಗೂ ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ನರೇಂದ್ರ ಮೋದಿ ಅವರ ಮೂರನೇ ಯುಗ ಶುರುವಾಗಿದೆ. ದೆಹಲಿಯಲ್ಲಿ ಅದ್ಧೂರಿಯಾಗಿ ಮೋದಿ ಪಟ್ಟಾಭಿಷೇಕ ಕೂಡ ಆಯ್ತು. ಕರ್ನಾಟಕದ ಐವರು ಸಂಸದರಿಗೆ ಮಂತ್ರಿಗಿರಿ ಒಲಿದಿದ್ದು ಆಯ್ತು. ಅದರಲ್ಲಿ ರಾಜ್ಯ ಖಾತೆ ಸಚಿವರಾಗಿ Shobha Karandlaje ಕೂಡ ಪ್ರಮಾಣ ವಚನವನ್ನ ಸ್ವೀಕರಿಸಿದ್ದಾರೆ. ಈ ಮೂಲಕ ಪ್ರಧಾನಿ ಮೋದಿ ಸಂಪುಟದಲ್ಲಿ ಮತ್ತೊಮ್ಮೆ ಸಚಿವ ಸ್ಥಾನವನ್ನ ಭದ್ರಪಡಿಸಿಕೊಂಡಿದ್ದಾರೆ. ಆದ್ರೆ ಅವರು ಈ ಹಂತಕ್ಕೆ ಬರೋದಕ್ಕೆ ಸಾಕಷ್ಟು ಶ್ರಮ ಪಟ್ಟಿದ್ದಾರೆ, ಸಾಕಷ್ಟು ರಾಜಕೀಯ ಏಳು ಬೀಳುಗಳನ್ನು ಕಂಡಿದ್ದಾರೆ. ಕರುನಾಡಿನ ಮಹಿಳಾ ರಾಜಕೀಯ ನಾಯಕರ ಸಾಲಿನಲ್ಲಿ ಮುಂಚೂಣಿಯಲ್ಲಿ ಇರುವಂತವರು ಅಂದ್ರೆ ಅದು ಶೋಭಕ್ಕ ಅವರು. ಕಟ್ಟ ಬಿಜೆಪಿಯ ಹೆಣ್ಣು ಹುಲಿ ಈ ಸಲ ಉಡುಪಿ ಚಿಕ್ಕಮಗಳೂರನ್ನ ಬಿಟ್ಟು ಬಂದ್ರೂ ಕೂಡ ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ಗೆದ್ದು ತೋರಿಸಿದ್ದಾರೆ. ರಾಜಕೀಯ ಆರಂಭದಲ್ಲಿ ಮಾಜಿ ಸಿಎಂ BS Yediyurappa ಅವರ ನೆರಳಿನಲ್ಲೇ ಕಾಣಿಸಿಕೊಂಡಿದ್ದ Shobha Karandlaje ಅವರು ಈಗ ತಮ್ಮದೇ ಪ್ರತ್ಯೇಕ ಇಮೇಜ್ ಅನ್ನ ಬಿಲ್ಡ್ ಮಾಡ್ಕೊಂಡಿದ್ದಾರೆ. ಈ ಸಲ ಚುನಾವಣೆಗೂ ಮುಂಚೆ ಒಂದಷ್ಟು ವಿರೋಧವನ್ನ ಕೂಡ ಫೇಸ್ ಮಾಡಿದ್ರು. ಆದ್ರೆ ಆ ವಿರೋಧವನ್ನ ಫೇಸ್ ಮಾಡಿ ಎಲೆಕ್ಷನ್ ನಲ್ಲಿ ಗೆದ್ದು ತೋರಿಸಿದ್ದಾರೆ. ಇವರ ಬಗ್ಗೆ ಟೀಕೆ ಮಾಡ್ತಾ ಇದ್ದವರ ಬಾಯಿ ಮುಚ್ಚಿಸಿದ್ದಾರೆ. ಶೋಭಾ ಅವರು ಬಿಜೆಪಿಯ ಸಾಮಾನ್ಯ ಕಾರ್ಯಕರ್ತೆಯಾಗಿ 2 ದಶಕದಲ್ಲಿ ಹಂತ ಹಂತವಾಗಿ ಬೆಳೆದು ಬಂದಂತವರು. ಪರಿಷತ್ ಸದಸ್ಯೆ, ಶಾಸಕಿ, 2 ಬಾರಿ ಸಚಿವೆ, 3ನೇ ಬಾರಿ ಸಂಸದೆಯಾಗಿ, ಈಗ 2ನೇ ಬಾರಿ ಕೇಂದ್ರದಲ್ಲಿ ಮಂತ್ರಿ ಸ್ಥಾನವನ್ನ ಪಡೆದುಕೊಂಡಿದ್ದಾರೆ. ಮಾಜಿ ಸಿಎಂ BS Yediyurappa ಅವರ ಸಂಪುಟದಲ್ಲಿ Shobha Karandlaje ಅವರು ಏಕೈಕ ಮಹಿಳಾ ಸಚಿವರಾಗಿದ್ರು. 1996ರಲ್ಲಿ ಬಿಜೆಪಿಯ ಉಡುಪಿ ಮಹಿಳಾ ಮೋರ್ಚಾದಲ್ಲಿ 14 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದಾರೆ. ಪ್ರಬಲ ಪ್ರಚಾರಕಿಯಾಗಿ, ಹಲವರನ್ನ ಪಕ್ಷಕ್ಕೆ ಸೇರಿಸಿಕೊಂಡ ಮಹಿಳೆಯಾಗಿ ಬಿಜೆಪಿಯ ಹಿರಿಯ ನಾಯಕರ ವಿಶ್ವಾಸವನ್ನ ಗಳಿಸಿಕೊಂಡಿದ್ದಾರೆ. ಇನ್ನು RSS ನಂಟು ಕೂಡ ಅಷ್ಟೇ ಇದೆ. ಚಿಕ್ಕ ವಯಸ್ಸಿನಲ್ಲೇ Shobha Karandlaje ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಸೇರ್ಕೊಂಡ್ರು. ಸಂಘ ಪರಿವಾರದ ಪೂರ್ಣಾವಧಿ ಕಾರ್ಯಕರ್ತೆಯಾದ್ರು. ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲದ ಕುಟುಂಬದಿಂದ ಬಂದಂತ Shobha Karandlaje ಅವರು ಬಿಜೆಪಿಯ ಮಾತೃ ಸಂಸ್ಥೆಯಾದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮಹಿಳಾ ವಿಭಾಗದ ರಾಷ್ಟ್ರ ಸೇವಿಕಾ ಸಮಿತಿಯಲ್ಲಿದ್ರು. ಕರಾವಳಿ ಕರ್ನಾಟಕದಲ್ಲಿ ಬಿಜೆಪಿಯ ಮಹಿಳಾ ಮೋರ್ಚಾವನ್ನ ಕಟ್ತಾರೆ. 1996ರಲ್ಲಿ ಉಡುಪಿ ಜಿಲ್ಲಾ ಬಿಜೆಪಿ ಮಹಿಳಾ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಯಾಗ್ತಾರೆ. ಹಾಗೆ ಕರಾವಳಿ ಕರ್ನಾಟಕದ ಮಹಿಳೆಯರಿಗೆ ರಾಜಕೀಯ ಜೀವನವನ್ನ ಮನವರಿಕೆ ಮಾಡಿಕೊಳ್ಳೋದಕ್ಕೆ ಸಾಕಷ್ಟು ಶ್ರಮ ಪಟ್ಟಿದ್ದಾರೆ.
ಇನ್ನು Shobha Karandlaje ಅವರು ಕರ್ನಾಟಕದಲ್ಲಿ ತಮ್ಮ ರಾಜಕೀಯ ವೃತ್ತಿ ಜೀವನದಲ್ಲಿ ಒಂದು ಹಂತಕ್ಕೆ ಬೆಳೆಯೋದಕ್ಕೆ ಶುರು ಮಾಡಿದ್ರು. ಒಂದಾದ್ಮೇಲೆ ಒಂದು ಅವರಿಗೆ ಅವಕಾಶಗಳು ಸಿಗೋದಕ್ಕೂ ಕೂಡ ಶುರುವಾಯಿತು. ಕರ್ನಾಟಕದ ವಿಧಾನ ಪರಿಷತ್ನ ಸದಸ್ಯರಾಗಿ ಸೇವೆ ಕೂಡ ಮಾಡಿದ್ದಾರೆ. ರಾಜ್ಯ ಸರ್ಕಾರದಲ್ಲಿ ಗ್ರಾಮೀಣಾಭಿವೃದ್ಧಿ ಹಾಗೆ ಪಂಚಾಯತ್ ರಾಜ್ಯ ಸಚಿವೆ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಅವರ ಅನುಭವ ಹಾಗೆ ಅವರ ನಾಯಕತ್ವದ ಕೌಶಲ್ಯಗಳು ಅವರ ಈ ಯಶಸ್ಸಿಗೆ ಕಾರಣ ಅಂತ ಹೇಳ್ಬೋದು. ಯಡಿಯೂರಪ್ಪ ಹಾಗೆ ಅವರ ಸರ್ಕಾರದ ವಿರುದ್ಧ ಬಂಡಾಯ ಎದ್ದ ಪ್ರಬಲ ರೆಡ್ಡಿ ಸಹೋದರರ ನಡುವಿನ ರಾಜಿ ಸೂತ್ರದ ಭಾಗವಾಗಿ Shobha Karandlaje ಅವರು ನವೆಂಬರ್ 9, 2009ರಂದು ರಾಜೀನಾಮೆಯನ್ನ ಕೊಡಬೇಕಾಯ್ತು. ಇಡೀ ಪ್ರಸಂಗದಲ್ಲಿ ನನಗೆ ನೋವಾಗಿಲ್ಲ ಅಂತ ನಾನು ಹೇಳೋದಿಲ್ಲ, ಆದ್ರೂ ನನ್ನನ್ನ ಸರ್ಕಾರದಿಂದ ಹೊರಹಾಕೋದಕ್ಕೆ ಬಯಸಿದ್ದ ಕೇಂದ್ರ ಮತ್ತು ರಾಜ್ಯದ ನಾಯಕರು ನನ್ನನ್ನ ಹೊರಹಾಕೋದಕ್ಕೆ ನಿಖರ ಕಾರಣವನ್ನ ನನಗೆ ತಿಳಿಸಿಲ್ಲ ಅನ್ನೋದು ನನಗೆ ಜಾಸ್ತಿ ನೋವುಂಟು ಮಾಡಿದೆ ಅಂತ ಹೇಳ್ಕೊಂಡಿದ್ರು. ಅವರು ನನ್ನನ್ನ ಯಾಕೆ ಹೊರಹಾಕೋದಕ್ಕೆ ಬಯಸಿದ್ರು ಅನ್ನೋದು ಕೂಡ ನನಗೆ ಗೊತ್ತಿಲ್ಲ ಅನ್ನೋ ಮಾತನ್ನ ಹೇಳ್ಕೊಂಡಿದ್ರು. 10 ವರ್ಷಗಳಲ್ಲಿಯೇ ಅವರಿಗೆ ಅಂದ್ರೆ 2014ರಲ್ಲಿ ರಾಷ್ಟ್ರ ರಾಜಕಾರಣದ ಅವಕಾಶ ಮಾಡಿಕೊಡ್ಲಾಯ್ತು. ಮೊದಲ ಬಾರಿಗೆ ಉಡುಪಿ ಲೋಕಸಭಾ ಕ್ಷೇತ್ರದಿಂದ ಗೆಲ್ತಾರೆ. ನಂತರ 5 ವರ್ಷದಲ್ಲಿ ಎರಡನೇ ಬಾರಿಗೆ ಸಂಸದರಾಗಿ ಕೇಂದ್ರದಲ್ಲಿ ಕೃಷಿ ಸಚಿವೆಯಾಗಿ ಕೂಡ ದೇಶಾದ್ಯಂತ ಪ್ರವಾಸ ಮಾಡಿ ಕೆಲಸ ಮಾಡಿದ್ರು. ರಾಜಕೀಯ ಕಾರಣಗಳಿಗೆ ಕ್ಷೇತ್ರವನ್ನ ಬದಲಾಯಿಸಿ ಗೆದ್ದು ಬಂದ್ರು Shobha Karandlaje. 2008ರಲ್ಲಿ ಯಶವಂತಪುರ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದ Shobha Karandlaje ಅವರು ಗೆದ್ದು ಸಚಿವೆ ಕೂಡ ಆದ್ರು. ಆದ್ರೆ 2013ರಲ್ಲಿ ಕೆಜೆಪಿ ಟಿಕೆಟ್ನಿಂದ ರಾಜಾಜಿನಗರದಲ್ಲಿ ಸ್ಪರ್ಧಿಸಿ ಬಿಜೆಪಿಯ ಸುರೇಶ್ ಕುಮಾರ್ ವಿರುದ್ಧ ಸೋತ್ರು. ನಂತರ 2014ರಲ್ಲಿ ಮತ್ತೆ ಬಿಜೆಪಿಯನ್ನ ಸೇರ್ಕೊಂಡು Udupi Chikkamagaluru ಕ್ಷೇತ್ರದ ಸಂಸದರಾದರು. ಬಿಜೆಪಿಯಲ್ಲಿ ಯಡಿಯೂರಪ್ಪ ಅವರ ಆತ್ಮೀಯತೆ ಕಾರಣದಿಂದ ತುಂಬಾ ಬೇಗನೆ ರಾಜಕೀಯವಾಗಿ ಮೇಲೆ ಬಂದ Shobha Karandlaje ಅವರು ಅದೇ ಕಾರಣದಿಂದ ಕೆಲವು ತೊಂದರೆಯನ್ನು ಕೂಡ ಅನುಭವಿಸಬೇಕಾಯಿತು. ಕೇಂದ್ರ ರಾಜಕಾರಣಕ್ಕೆ ಹೊರಡ್ತಾರೆ. ಅಲ್ಲಿಂದ 2 ವರ್ಷಗಳ ಹಿಂದೆ ಅಷ್ಟೇ ಕರ್ನಾಟಕದಲ್ಲಿ ಮುಖ್ಯಮಂತ್ರಿಯನ್ನ ಚೇಂಜ್ ಮಾಡೋದ್ರ ಬಗ್ಗೆ ಅನೇಕ ಮಾತುಕತೆ ಕೇಳ್ಬಂದಾಗ Shobha Karandlaje ಅವರ ಹೆಸರೇ ಮುಂಚೂಣಿಯಲ್ಲಿತ್ತು. ತದನಂತರದಲ್ಲಿ ಕರ್ನಾಟಕ ಬಿಜೆಪಿ ಅಧ್ಯಕ್ಷ ಸ್ಥಾನಕ್ಕೆ ಕಳೆದ ವರ್ಷ ಹೆಸರು ಕೇಳ್ಬಂತು. ಆಗಲೂ ಶೋಭಾ ಅವರು ಮುಂದೆ ನೋಡೋಣ ಅಂತ ಹೇಳ್ತಾ ಹಿಂದೆ ಸರಿದು ವಿಜಯೇಂದ್ರ ಅವರ ಪರ ನಿಂತ್ಕೊಂಡ್ರು. ಈ ಕಾರಣದಿಂದಲೋ ಏನೋ ಮತ್ತೆ ಅವರಿಗೆ ಸಂಸದ ಸ್ಥಾನ ಕೂಡ ಪಕ್ಕ ಆಗಿ ಈಗ ಕೇಂದ್ರ ಸಚಿವ ಸ್ಥಾನವೂ ಕೂಡ ಸಿಕ್ಕಿದೆ. ನಾಯಕತ್ವದ ಗುಣ ಇರುವ Shobha Karandlaje ಅವರು ನಿರಂತರ ಪ್ರವಾಸ ಮಾಡಿ ಕೊಟ್ಟಂತ ಕೆಲಸಕ್ಕೆ ನ್ಯಾಯ ಕೊಡಬಲ್ಲ ಶಕ್ತಿಯನ್ನ ಹೊಂದಿದ್ದಾರೆ. ಒಂದು ದಶಕ ರಾಜ್ಯ ರಾಜಕಾರಣ, ಮತ್ತೊಂದು ದಶಕ ರಾಷ್ಟ್ರ ರಾಜಕಾರಣದಲ್ಲೂ ಕೂಡ ಗುರುತಿಸಿಕೊಂಡು ಅದನ್ನ ನಿಭಾಯಿಸ್ತಾ ಇದ್ದಾರೆ. ಈಗ ಇನ್ನೊಂದು ಹೆಜ್ಜೆ ಮೇಲ್ ಹೋಗಿ ನಾಯಕತ್ವ ಬೆಳೆಸ್ಕೊಳ್ಳೋ ಅವಕಾಶ ಅವ್ರಿಗೆ ಸಿಗ್ತಾ ಇದೆ. ಮೋದಿ ಅವರ ವಿಶ್ವಾಸವನ್ನ ಗಳಿಸಿ ಸಂಪುಟದಲ್ಲಿ ಸ್ಥಾನವನ್ನು ಕೂಡ ಪಡೆದುಕೊಂಡಿದ್ದಾರೆ. ಸಾಮಾನ್ಯ ಕಾರ್ಯಕರ್ತ ಕೂಡ ಶ್ರಮದಿಂದ ಮೇಲ್ ಬರಬಹುದು ಅನ್ನೋದಕ್ಕೆ ಉತ್ತಮ ಉದಾಹರಣೆಯಾಗಿದ್ದಾರೆ Shobha Karandlaje ಅವರು.
ಬೆಂಗಳೂರು ಉತ್ತರದಿಂದ ಗೆದ್ದು ಮೋದಿ ಸರ್ಕಾರದಲ್ಲಿ ಈಗ ರಾಜ್ಯ ಖಾತೆ ಸಚಿವೆಯಾಗಿರುವಂತಹ Shobha Karandlaje ಅವರಿಗೆ ಈ ಸಲ ಸೂಕ್ಷ್ಮ, ಸಣ್ಣ, ಮಧ್ಯಮ ಹಾಗೆ ಕೈಗಾರಿಕಾ ರಾಜ್ಯ ಖಾತೆಯನ್ನ ಕೊಡಲಾಗಿದೆ. ಕಳೆದ ಸಲ ಸರ್ಕಾರದಲ್ಲಿ ರಾಜ್ಯ ಕೃಷಿ ಖಾತೆಯನ್ನ ಕೊಡಲಾಗಿತ್ತು. ಪ್ರಧಾನಿ ಮೋದಿ ಅವರ ಮಿಷನ್ 2047ರಲ್ಲಿ ಅವರ ಜೊತೆ ಕೆಲಸ ಮಾಡ್ತಾ ದೇಶದ ಪ್ರಗತಿಗಾಗಿ ಅಲ್ಪ ಕಾಣಿಕೆ ನೀಡೋದಾಗಿ Shobha Karandlaje ಅವರು ವಿಶ್ವಾಸ ವ್ಯಕ್ತಪಡಿಸ್ತಿದ್ದಾರೆ. ಕ್ಷೇತ್ರಕ್ಕೆ ತಾನು ಹೊಸಬಳಾದ್ರೂ ಕೂಡ ಭಾರಿ ಬಹುಮತದಿಂದ ಗೆಲ್ಲಿಸಿರೋ ಬೆಂಗಳೂರು ಉತ್ತರ ಕ್ಷೇತ್ರದ ಜನತೆಗೆ ಚಿರಋಣಿಯಾಗಿದ್ದೀನಿ. ನನ್ನ ಗೆಲುವಿಗೆ ಹಗಲಿರುಳು ಶ್ರಮ ಪಟ್ಟಂತ ಕಾರ್ಯಕರ್ತರಿಗೆ, ಸ್ಥಳೀಯ ಮುಖಂಡರಿಗೆ ಧನ್ಯವಾದ ಅಂತ Shobha Karandlaje ಅವರು ಧನ್ಯವಾದವನ್ನ ಅರ್ಪಿಸಿದ್ದಾರೆ. ವಿಕಸಿತ ಭಾರತದ ಸಂಕಲ್ಪದೊಂದಿಗೆ ಮತ್ತೊಮ್ಮೆ ಪ್ರಧಾನಿಯಾಗಿರೋ ಮೋದಿಯವರು ಸಾಮಾಜಿಕವಾಗಿ, ಆರ್ಥಿಕವಾಗಿ ದೇಶವನ್ನ ಮತ್ತಷ್ಟು ಸದೃಢಗೊಳಿಸೋದಕ್ಕೆ ಕಟಿಬದ್ಧರಾಗಿದ್ದು, ಅವರ ಜೊತೆ ಪುನಃ ಕೆಲಸ ಮಾಡೋ ಅವಕಾಶ ಸಿಕ್ಕಿದ್ದು ನನ್ನ ಅದೃಷ್ಟ ಅಂತ ಹೇಳ್ಕೊಂಡಿದ್ದಾರೆ. ಮೋದಿಯವರೊಂದಿಗೆ ಕೆಲಸ ಮಾಡೋದೇ ಒಂದು ವಿಶಿಷ್ಟ ಅನುಭವ ಅಂತ ಹೇಳ್ಕೊಂಡಿರೋ Shobha Karandlaje ಅವರು ಎಲ್ಲವೂ ಅಷ್ಟು ಈಸಿಯಾಗಿ ಸಿಕ್ಕಂತದ್ದು ಅಲ್ಲ. ಯಾಕಂದ್ರೆ ಸಾಕಷ್ಟು ಏಳು ಬೀಳುಗಳನ್ನ ನೋಡಿದ್ದಾರೆ. ಈಗಿನ ಎಲೆಕ್ಷನ್ ಬಗ್ಗೆನೆ ಮಾತನಾಡೋದಾದ್ರೆ Udupi Chikkamagaluru ಕ್ಷೇತ್ರದಿಂದ ಕಳೆದ ಬಾರಿ ಇವರೇ ಇಲ್ಲಿ ಸಂಸದೆಯಾಗಿ ಆಯ್ಕೆಯಾಗಿದ್ರು. ಆದ್ರೆ ಅದೇ ಕ್ಷೇತ್ರದ ಜನ ಜೊತೆಗೆ ಕೆಲವು ಬಿಜೆಪಿ ಕಾರ್ಯಕರ್ತರೇ ಗೋ ಬ್ಯಾಕ್ ಶೋಭಾ ಅಭಿಯಾನವನ್ನ ಶುರು ಮಾಡಿದ್ರು. ನಂತರ ಅವರಿಗೆ ಬೆಂಗಳೂರಿನ ಉತ್ತರದಲ್ಲಿ ಟಿಕೆಟ್ ಕೊಟ್ಟಿದ್ದಕ್ಕೂ ಕೂಡ ಅವರ ವಿರೋಧವಾಗಿ ಸಾಕಷ್ಟು ಮಾತುಗಳು ಬಂದ್ವು. ಇಲ್ಲೂ ಕೂಡ ಕೆಲವೊಬ್ರು ಗೋ ಬ್ಯಾಕ್ ಶೋಭಾ ಅನ್ನುವಂತ ಅಭಿಯಾನವನ್ನ ಶುರು ಮಾಡಿದ್ರು. ಅದರಲ್ಲೂ ಯಶವಂತಪುರ ಕ್ಷೇತ್ರದ ಶಾಸಕ ST Somashekar ಅವರೇ ಇವರ ವಿರುದ್ಧವಾಗಿ ಪ್ರಚಾರವನ್ನ ಮಾಡಿದ್ರು. ರಾಜೀವ್ ಗೌಡ ಅವರನ್ನೇ ಗೆಲ್ಲಿಸಬೇಕು, ಈ ಸಲ ಬೆಂಗಳೂರು ಉತ್ತರದಲ್ಲಿ ರಾಜೀವ್ ಗೌಡ ಗೆಲ್ತಾರೆ ಅಂತಾನೆ ಹೇಳಲಾಗಿತ್ತು. ಆದ್ರೆ ಆ ಎಲ್ಲಾ ಲೆಕ್ಕಾಚಾರಗಳು ಉಲ್ಟಾ ಆಯ್ತು. Shobha Karandlaje ಅವರಿಗೆ ಇಲ್ಲೂ ಕೂಡ ಅದೃಷ್ಟ ಒಲಿತು. ಹೀಗಾಗಿ ಮತ್ತೊಮ್ಮೆ ಕೇಂದ್ರದಲ್ಲಿ ಮಂತ್ರಿಯಾಗಿದ್ದಾರೆ. ಸೊ ಈ ಮೂಲಕವಾಗಿ ಅವರಿಗೆ ಕೊಟ್ಟಂತ ಜವಾಬ್ದಾರಿಯನ್ನ ಅವರು ಯಶಸ್ವಿಯಾಗಿ ನಿಭಾಯಿಸ್ಲಿ, ರಾಜ್ಯದ ಜನ, ಇಡೀ ದೇಶದ ಜನಕ್ಕೂ ಕೂಡ ಅವರಿಂದ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಆಶಯ.